ಗೋಡ್ಕೆ ಗುರುಗಳಿಗೆ ಸಾಧನಾ ಗೋಸಾವಿ ಇವಳಿಂದ ಪುಷ್ಪವನ್ನು ಕೊಟ್ಟು ಸ್ವಾಗತಿಸಬೇಕು. ನಮ್ಮ ಶಾಲೆಯ ಚಿತ್ರಕಲಾ ಗುರುಗಳಿಗೆ ಸಾಧನಾ ಇವಳು ಪುಷ್ಪವನ್ನು ಕೊಟ್ಟು ಸ್ವಾಗತಿಸಿದ್ದಕ್ಕೆ ಇವಳಿಗೆ ಧನ್ಯವಾದಗಳು. ನಮ್ಮ ಶಾಲೆಯ ದೈಹಿಕ ಗುರುಗಳಾದ ಶ್ರೀ HP Sanadi ಗುರುಗಳಿಗೆ ಸುಮಯ್ಯ ಖಾಜಿ ಇವಳಿಂದ ಪುಷ್ಪವನ್ನು ಕೊಟ್ಟು ಸ್ವಾಗತಿಸಬೇಕು. ನಮ್ಮ ಶಾಲೆಯ ದೈಹಿಕ ಗುರುಗಳಿಗೆ ಸುಮಯ್ಯ ಇವಳು ಪುಷ್ಪವನ್ನು ಕೊಟ್ಟು ಸ್ವಾಗತಿಸಿದ್ದಕ್ಕೆ ಇವಳಿಗೆ ಧನ್ಯವಾದಗಳು. ಐದನೆಯದಾಗಿ ನಮ್ಮ ಶಾಲೆಯ ತೃತೀಯ ಭಾಷಾ ಹಿಂದಿ ಗುರುಮಾತೆಯರಾದ ಶ್ರೀಮತಿ MS Goravar ಇವರಿಗೆ ಗುಲಾಬ್ ಖಾನ್ ನವಲೂರ್ ಪುಷ್ಪವನ್ನು ಕೊಟ್ಟು ಸ್ವಾಗತಿಸಬೇಕು. ನಮ್ಮ ಶಾಲೆಯ ಹಿಂದಿ ಗುರುಮಾತೆಯರಿಗೆ ಗುಲಾಬ್ ಖಾನ್ ಇವರು ಪುಷ್ಪವನ್ನು ಕೊಟ್ಟು ಸ್ವಾಗತಿಸಿದ್ದಕ್ಕೆ ಧನ್ಯವಾದಗಳು. ಆರನೆಯದಾಗಿ ನಮ್ಮ ಶಾಲೆಯ ಗಣಿತ ಗುರುಮಾತೆಯರಾದ ಶ್ರೀಮತಿ LS Hasmani ಇವರಿಗೆ ಹುಸೇನ್ ಬಿ ಚಪ್ಪಲಬಂದ್ ಇವಳಿಂದ ಸ್ವಾಗತಿಸಬೇಕು. ಏಳನೆಯದಾಗಿ ನಮ್ಮ ಶಾಲೆಯ ಸಮಾಜ ವಿಜ್ಞಾನ ಗುರುಗಳಾದ shrinivas mn ಮಾರೇಪ್ಪನವರ ಗುರುಗಳಿಗೆ ಜಿನತ್ ಬುರಾನ್ವಾಲೆ ಇವಳಿಂದ ಪುಷ್ಪವನ್ನು ಕೊಟ್ಟು ಸ್ವಾಗತಿಸಬೇಕು. ನಮ್ಮ ಶಾಲೆಯ ಸಮಾಜ ವಿಜ್ಞಾನ ಗುರುಗಳಿಗೆ ಜಿನತ್ ಇವಳು ಪುಷ್ಪವನ್ನು ಕೊಟ್ಟು ಸ್ವಾಗತಿಸಿದ್ದಕ್ಕೆ ಇವಳಿಗೆ ಧನ್ಯವಾದಗಳು. ನಮ್ಮ ಶಾಲೆಯ ವಿಜ್ಞಾನ ಗುರುಗಳಾದ ಶ್ರೀ ಅರವಿಂದ ನಾಡ್ಗೇರ್ ಗುರುಗಳಿಗೆ ಶಾಂತಾ ದೊಡ್ಮನಿ ಇವಳಿಂದ ಪುಷ್ಪವನ್ನು ಕೊಟ್ಟು ಸ್ವಾಗತಿಸಬೇಕು. ನಮ್ಮ ಶಾಲೆಯ ವಿಜ್ಞಾನ ಗುರುಗಳಿಗೆ ಶಾಂತಾ ಇವಳು ಪುಷ್ಪವನ್ನು ಕೊಟ್ಟು ಸ್ವಾಗತಿಸಿದ್ದಕ್ಕೆ ಇವಳಿಗೆ ಧನ್ಯವಾದಗಳು. ಕೊನೆಯದಾಗಿ ನಮ್ಮ ಶಾಲೆಯ ಶ್ರೀ SB Harijan ಗುರುಗಳಿಗೆ ಅಮೃತ ಭಜಂತ್ರಿ ಇವಳಿಂದ ಪುಷ್ಪವನ್ನು ಕೊಟ್ಟು ಸ್ವಾಗತಿಸಬೇಕು.
ನಮ್ಮ ಶಾಲೆಯ ಶ್ರೀ ಎಸ್.ಬಿ. ಹರಿಜನ್ ಗುರುಗಳಿಗೆ ಅಮೃತ ಭಜಂತ್ರಿ ಪುಷ್ಪವನ್ನು ಕೊಟ್ಟು ಸ್ವಾಗತಿಸಿದ್ದಕ್ಕೆ ಅವರಿಗೆ ಧನ್ಯವಾದಗಳು. ಇಲ್ಲಿಯವರೆಗೆ ನಮ್ಮ ನಿಮ್ಮೆಲ್ಲರ ಆದರ್ಶಗಳಿಗೆ ಮಾರ್ಗದರ್ಶಕರಾದ ಗುರುವೃಂದವರಿಗೆ ಪುಷ್ಪ ನೀಡಿ ಸ್ವಾಗತಿಸಿದ ನನ್ನೆಲ್ಲ ಸಹೋದರ ಸಹೋದರಿಯರಿಗೆ ಹೃದಯಪೂರ್ವಕ ಧನ್ಯವಾದಗಳು. ಇನ್ನು ಮುಂದಿನ ಕಾರ್ಯಕ್ರಮ ಶ್ರೀ ಮಾರುತಿ ಪ್ರೌಢ ಶಾಲೆ, ತೇಜಸ್ವಿ ನಗರ್, ಧಾರವಾಡ. ದಿನಾಂಕ 5/9/2024, ಡಾಕ್ಟರ್ ಸರ್ವೇಪಲ್ಲಿ ರಾಧಾಕೃಷ್ಣನ್ ಮತ್ತು ಶಿಕ್ಷಕರ ದಿನಾಚರಣೆಯ ಅಂಗವಾಗಿ ನಮ್ಮ ಶಾಲೆಯಲ್ಲಿ ಎಲ್ಲಾ ಮಕ್ಕಳು ಮತ್ತು ನಮ್ಮ ಶಾಲೆಯ ಶಿಕ್ಷಕ ವೃಂದ ಜೊತೆಯಾಗಿ ಪೂಜಾ ಕಾರ್ಯಕ್ರಮ ನಡೆಸಬೇಕು ಎಂದು ಕೇಳಿಕೊಳ್ಳುತ್ತೇನೆ.
वो कौन सा फोन भी हो इसका? ये सैमसंग रे कि उससे कम है कैमरा इसका।
सुमनसवन्दित सुंदरि माधवि चन्द्र सहोदरि हेममये मुनिगणवन्दित मोक्षप्रदायिनि मङ्गलवासिनि वेदनुते मङ्गलवासिनि देवपूजित सद्गुणवर्षिणि शान्तियुते जय जय हे मधुसूदन कामिनि आदिलक्ष्मि सदा पालय माम्।
उधर सर बेबी सर का नहीं आ रहा।
मैथिलि कल्मषनाशिनि कामिनि वैदिकरूपिणि वेदमये क्षीरसमुद्भव मङ्गलरूपिणि मन्त्रनिवासिनि मन्त्रनुते मङ्गलदायिनि अम्बुजवासिनि देवगणाश्रितपादयुते जय जय हे मधुसूदन कामिनि धान्यलक्ष्मि सदा पालय माम्। जयवरवर्णिनि वैष्णवि।